ರೂಮ್ ಅಲ್ಲಿ ಒಂದು ಸ್ಮಾರ್ಟ್ ಇದನ್ನ ಹಾಕಿದ್ದಾರೆ, ಏನು ಲಾಕರ್, ಸ್ಮಾರ್ಟ್ ಲಾಕರ್ ಹಾಕಿದ್ದಾರೆ. ನಾವ್ಯಾರು ಕೇಳಲಿಲ್ಲ. ಸ್ಮಾರ್ಟ್ ಲಾಕರ್ ಎಲ್ಲ ರೂಮ್ ಅಲ್ಲಿ ಒಂದೊಂದು ಇಟ್ಟಿದ್ದಾರೆ. ಇದನ್ನ ನಾವು ಮಾರ್ಕೆಟ್ ನಲ್ಲಿ ಎಷ್ಟು ಉಂಟಂತ ನೀವು ಆನ್ಲೈನ್ ಅಲ್ಲಿ ನೋಡಿದ್ರೆ ಅದರ ರೇಟ್ ಡಿಫ್ರೆನ್ಸ್ ಎಷ್ಟಿದೆ ಅಂತ ಸ್ಮಾರ್ಟ್ ಡೋರ್ ಲಾಕ್ಸ್ ಗೆ ಗವರ್ಮೆಂಟ್ ಇಂದ ಕೋಟ್ ಏನ್ ತಗೊಂಡಿದ್ದಾರೆ, ಇವರು ಹಾಕಿದ್ದಾರೆ, ಹತ್ರ ನಲವತ್ತೊಂಬತ್ತು ಸಾವಿರ ಹಾಕಿದ್ದಾರೆ. ನೀವು ಮ್ಯಾಕ್ಸಿಮಮ್ ಮಾರ್ಕೆಟ್ ಅಲ್ಲಿ ನೀವು ಹೋಗಿ ಗೂಗಲ್ ಅಲ್ಲಿ ಅದೇ ಆನ್ಲೈನ್ ಆಗಿ ನೀವು ಪರ್ಚೇಸ್ ಮಾಡ್ಲಿಕ್ಕೆ ಅಮೆಝಾನ್ ಬೇರೆ ಬೇರೆ ನೋಡಿದ್ರೆ ಹದಿನಾರು ಸಾವಿರದ ಆರ್ನೂರು ರೂಪಾಯಿ ಇದೆ ಈ ಲಾಕ್ಸ್ ಗೆ. ಸ್ಮಾರ್ಟ್ ಸೇಫ್ ಲಾಕರ್ಸ್ ಏನ್ ಹಾಕಿದ್ದಾರೆ, ಸೇಫ್ ಲಾಕರ್ಸ್, ಅದಕ್ಕೆ ಮೂವತ್ತೈದು ಸಾವಿರ ಗವರ್ಮೆಂಟ್ ಕೋಟ್ ಇದೆ ಇವ್ರು ಹಾಕಿದ್ರಲ್ಲಿ. ಎಂಟು ಸಾವಿರದ ನೂರು ರೂಪಾಯಿ ಮಾರ್ಕೆಟ್ ಅಲ್ಲಿ ಹೊರಗಡೆ ಸಿಗ್ತದೆ. Energy solution, smart energy solutions ಹಾಕಿದ್ದಾರೆ, ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಅದಕ್ಕೆ ಗವರ್ಮೆಂಟ್ ರೇಟು, ಮಾರ್ಕೆಟ್ ಅಲ್ಲಿ ಮೂವತ್ತು ಸಾವಿರಕ್ಕೆ ಸಿಗ್ತದೆ. ಸ್ಟೇನ್ಲೆಸ್ ಸ್ಟೀಲ್ ವಾಟರ್ ಪ್ಯೂರಿಫೈರ್ ಹಾಕಿದ್ದಾರೆ, ಮೂವತ್ತು ಸಾವಿರ, ತೊಂಬತ್ತು ಸಾವಿರದ ಐನೂರು ಗವರ್ಮೆಂಟ್ ಕೋಟ್. ಮಾರ್ಕೆಟ್ ಅಲ್ಲಿ ಮ್ಯಾಕ್ಸಿಮಮ್ ರೇಟ್ ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡಿದ್ರೆ ಮೂವತ್ತು ಸಾವಿರಕ್ಕೆ ಸಿಗ್ತದೆ. ಸ್ಟೇನ್ಲೆಸ್ ಸ್ಟೀಲ್ ವಾಟರ್ ಪ್ಯೂರಿಫೈಯರ್ ಅರವತ್ತೈದು ಸಾವಿರ ಇದೆ ಮಾರ್ಕೆಟ್ ಅಲ್ಲಿ. ಹದಿನಾರು ಸಾವಿರದಿಂದ ಮ್ಯಾಕ್ಸಿಮಮ್ ಬೇರೆ ಬೇರೆ ಟೈಪ್ ಇದೆಲ್ಲ ಹೈಫೈ ಎಲ್ಲ ನೋಡಿದ್ರು ಸಹ ಒಂದು ಐವತ್ಮೂರು ಸಾವಿರಕ್ಕೆ ಬರ್ತದೆ ಮ್ಯಾಕ್ಸಿಮಮ್. ಇದೆಲ್ಲ ಸಾಧಾರಣ smart door locks, smart lockers, stainless ಇದೆಲ್ಲ ಇನ್ನೂರ ಇಪ್ಪತ್ನಾಲ್ಕು ನಂಬರ್ಸ್ ಒಂದೊಂದು ಸಿಂಗಲ್ ಆಗಿ ತಗೊಂಡ್ರೆ ಇನ್ನೂರ ಇಪ್ಪತ್ನಾಲ್ಕು ಇದನ್ನ ತಗೊಂಡಿದ್ದಾರೆ. ಸ್ಮಾರ್ಟ್ ಎನರ್ಜಿ ಸೊಲ್ಯೂಷನ್ಸ್ ನೂರ ಇಪ್ಪತ್ತ್ ಮೂರು ಇದೆ. ಇದನ್ನು ಬಿಟ್ಟು ಸಣ್ಣ ರೋಡಿಗೆ ಒಂದು ಗುಂಡಿ ತುಂಬಿಸಿಗೆ ತೋಡೆ ಆಗಿದೆ, ಅದು ತೋಡ್ ಮಾಡ್ಲಿಕ್ಕೆ ದುಡ್ಡು ಕೊಡಿ ಅಂತ ಸರ್ಕಾರದಲ್ಲಿ ದುಡ್ಡಿಲ್ಲ. ಎಲ್ಲೆಲ್ಲಿ ಈಗ ಸರ್ಕಾರ ನಮ್ಗೆ ಪಾಸ್ ಮಾಡಿದಾರಂತ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ, ಯಾರದೇ ದುಡ್ಡು ಬರಲಿಲ್ಲ ಇಷ್ಟವರೆಗೂ, ಸುಮ್ಮನೆ ಸ್ಟೇಟ್ಮೆಂಟ್ ಮಾತ್ರ, ದುಡ್ಡು ಬರ್ತಾನೆ ಇಲ್ಲ, ಪಾಸ್ ಆಗ್ತಾನೆ ಇಲ್ಲ. ನಿಮ್ಮತ್ ಗೊತ್ತಿದೆ ಯಾವ ರೀತಿಯ ಭ್ರಷ್ಟಾಚಾರ ಅದು ಇದೆಲ್ಲ ಇದೆ ಅಂತ, ಅದು ಬೇರೆನೇ ವಿಷಯ. ಫೈನಾನ್ಷಿಯಲ್ ಫಿಸಿಕಲ್ ಡಿಸಿಪ್ಲಿನ್ ಇಲ್ಲದಂತ ಸ್ಟೇಟ್ ಗವರ್ಮೆಂಟ್, ಫಿಸಿಕಲ್ ಡಿಸಿಪ್ಲಿನ್ ಐದು ಪೈಸೆ ಇಲ್ಲ, ನಾವೆಲ್ಲ ಸಹ ಸಾಲದಲ್ಲಿದ್ದೇವೆ. ಇದರಲ್ಲಿ ಇವರಿಗೆ ಪರ್ಚೇಸಿಗೆ ಫೋರ್ ಜಿ ಎಕ್ಸಾಮ್ಷನ್ ಅನ್ನ vidhanasouda ದ speaker ಆಫೀಸಿಗೆ ಫೋರ್ ಜಿ ಎಕ್ಸಾಮ್ಷನ್ ಅನ್ನ ಕೊಟ್ಟಿದ್ದಾರೆ. ಫೋರ್ ಜಿ ಎಕ್ಸಾಮ್ಷನ್ ಅನ್ನ ಕೊಟ್ಟಿದ್ದಾರೆ. ಅದು ಯಾಕೆ ಕೊಟ್ಟಿದ್ದಾರೆ ನಮ್ಗೆ ಇನ್ನೂ ಗೊತ್ತಿಲ್ಲ. ಎಲ್ಲ ಅಂದ್ರೆ ಟೆಂಡರ್ ಅದು ಇದು ಎಲ್ಲದೂ ಇರ್ತದೆ. ಇದಕ್ಕೆ ಕೋಟ್ ತಗೊಳ್ತಾರೆ, ಯಾರಿಗೆ ಬೇಕಾದವ್ರಿಗೆ ಅವ್ರಿಗೆ ಕೊಟ್ಟು ಬಿಡ್ತಾರೆ. ಎಕ್ಸಾಮ್ಷನ್ ಯಾಕೆ ಕೊಟ್ಟಿದ್ದಾರೆ ನಮ್ಗೆ ಇನ್ನೂ ಗೊತ್ತಿಲ್ಲ. ಎಕ್ಸಾಮ್ಷನ್ ಕೊಡ್ಲಿಕ್ಕೆ ಕಾರಣ ಏನು ಗೊತ್ತಿಲ್ಲ. ಇದರಲ್ಲಿ ದೊಡ್ಡದಾದ ಲಿಸ್ಟ್ ಇದೆ, ಏನೆಲ್ಲ ಆಗಿದೆ ಅನ್ನುವಂಥದ ಬಗ್ಗೆ.
ಈ ಕೋಟ್ಯಾಂತರ ಖರ್ಚು ಮಾಡಿದ ಮರದ ಬಾಗಿಲು ನಾನು ಈಗ ಹೇಳಿದೆ, ರೋಸ್ ವುಡ್ ಅಲ್ಲಿ ಮಾಡಿದಂತ ಬಾಗಿಲು ಕಾರ್ಪೆಟಿಂಗ್ ಮಾಡಿದ್ದಾರೆ, ಲಕ್ಷಾಂತರ ರೂಪಾಯಿ ಬಿಲ್ ಹಾಕಿದೆ ಅದಕ್ಕೆ, ಕಾರ್ಪೆಟಿಂಗ್ ಎಲ್ಲ ಟೋಟಲ್ ಆಗಿ ಮಾಡಿಟ್ಟಿದ್ದಾರೆ. ಈಗ ಇವರ ಮೇಲೆ ಇವರು ಗೌರ್ಮೆಂಟ್ ಅನ್ನ, ಗೌರ್ಮೆಂಟ್ ಅಲ್ಲಿ ಇರುವಂತ ಯಾರು ಮುಖ್ಯಮಂತ್ರಿಗಳಿರ್ಬೋದು, ಇವರನ್ನೆಲ್ಲ ಅವ್ರು ಹೇಳಿದಾಗ ಕೇಳ್ಕೊಂಡು ಅವರ ಕೈಗೊಂಬೆಯಾಗಿ ಇಷ್ಟವರೆಗೆ ವರ್ತಿಸ್ತಿದ್ದಾರೆ. ಯಾಕಂದ್ರೆ ಇವರಿಗೆ ಈ ಫಂಡಿಂಗ್ ಎಲ್ಲ ಬೇಕಿದೆ. ಈಗ ಸಿಚುವೇಶನ್ ಹೇಗಿದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ನೀವು ಕನ್ಕರೆನ್ಸ್ ಅಂತ ತೆಗೆದುಕೊಂಡು ಅವರಿಂದ ಆ ಪಾಸ್ ಮಾಡ್ಕೊಂಡು ಆಮೇಲೆ ಇದೆಲ್ಲ ಮಾಡ್ಬೇಕು. ಆ ರೀತಿಯ ವ್ಯವಸ್ಥೆನೇ ಇಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ನ ಕನ್ಕರೆನ್ಸ್ ತಗೊಳ್ಳುವಂತ ವ್ಯವಸ್ಥೆನೇ ಇಲ್ಲ. ನಮ್ಮ ಡಿಮಾಂಡ್ ಏನಿದೆ, ಈ ರೀತಿಯ ಒಂದು speaker ನ ಸೀಟ್ ಏನಿದೆ, ಸಂವಿಧಾನಿಕ ಹುದ್ದೆ ಏನಿದೆ, ಇಲ್ಲಿರುವಂತ ಭ್ರಷ್ಟಾಚಾರದ ಮಾತುಗಳು ಏನ್ ನಮ್ಗೆ ಬರ್ತಾ ಇದೆ ಅಥವಾ ನಮ್ಮ ಮನಸ್ಸಿನಲ್ಲಿ ಮೂಡಿದೆ, ಇದರ ಬಗ್ಗೆ ಪ್ರೂಫ್ ಗೀಫ್ ಎಲ್ಲ ಇವ್ರು ಕೇಳಬೇಕಾಗ್ತದೆ. ಮೊದಲನೇದಾಗಿ speaker ಆಫೀಸ್ ಅನ್ನ ಆರ್ ಟಿ ಐ ವ್ಯಾಪ್ತಿಯಲ್ಲಿ ತರಬೇಕು. ನಮ್ಮ ಡಿಮಾಂಡ್ ಅಂತ ಹೇಳಿದ್ರೆ ಮೊದಲು ಆರ್ ಟಿ ಐ ವ್ಯಾಪ್ತಿಯಲ್ಲಿ ಇಡೀ speaker ಆಫೀಸ್ ಅನ್ನ ತರಬೇಕು. ಆರ್ ಟಿ ಐ ವ್ಯಾಪ್ತಿಯಲ್ಲಿ ಇಲ್ಲ, ನಾವು ಪ್ರಶ್ನೆ ಹಾಕ್ಲಿಕ್ಕೆ ಒಂದು ಅಧಿಕಾರ ಇಲ್ಲ. ಇಷ್ಟರ ತನಕ ಈ ರೀತಿಯ ಒಂದು ಅವ್ಯವಸ್ಥೆ ಅಥವಾ ಸಭಾಧ್ಯಕ್ಷರ ಪೀಠಕ್ಕೆ ಈ ರೀತಿ ಒಂದು ಕಪ್ಪು ಮಸಿ ಹಾಕಿದಂತ ಅಥವಾ ಬಳ ಹಾಕಿಸಿಕೊಂಡಂತ ಪ್ರಕರಣ ಇಷ್ಟರವರೆಗೆ ಕರ್ನಾಟಕ ರಾಜಕಾರಣದಲ್ಲಿ ಆಗ್ಲಿಲ್ಲ, ಈಗಾಗಿದೆ. ಮತ್ತೊಂದು ಎರಡನೇ ಡಿಮಾಂಡ್, ಸಿಟ್ಟಿಂಗ್ ಜಡ್ಜಿನ ಮೂಲಕ ಇದೆಲ್ಲ ಹಗರಣಗಳಿಗೆ ಏನು ಬರ್ತಾ ಇದೆ, ಮಾಧ್ಯಮದಲ್ಲಿ ಏನು ರಿಪೋರ್ಟ್ ಆಗ್ತಾ ಇದೆ, ನಿಮ್ಮ ನ್ಯೂಸ್ ಪೇಪರ್ಸ್ ಅಲ್ಲಿ ಏನು ಬರ್ತಾ ಇದೆ, ಟಿವಿಗಳಲ್ಲಿ ಬರ್ತಾ ಇದೆ, ಅದರ ಎನ್ಕ್ವೈರಿ ಸಿಟ್ಟಿಂಗ್ ಜಡ್ಜಿನ ಮೂಲಕ ಆಗ್ತದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈಯಲ್ಲಿ ನಮ್ಮನ್ನ ಅಮಾನತ್ ಮಾಡಿದ್ರು ಹತ್ತು ಜನರನ್ನ, ಬಿಜೆಪಿ ಶಾಸಕರನ್ನ ಅಮಾನತ್ ಆಯ್ತು, ಮತ್ತೆ ಆಮೇಲೆ ಸರಿ ಮಾಡ್ಕೊಂಡ್ರು. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ಗೆ ಹದಿನೆಂಟು ಜನ ಶಾಸಕರನ್ನ ಅಮಾನತ್ ಮಾಡಿದ್ರು. ಅಮಾನತನ್ನ ಅವ್ರು ವಾಪಸ್ ತೆಗೆದುಕೊಂಡು, ವಾಪಸ್ ಸಂದರ್ಭದಲ್ಲಿ ಆ ಶಾಸಕರೆಲ್ಲ ಏನೋ ಹೇಳಿದ್ದಾರೆ, ಬಂದು ನಮ್ಮ ಹತ್ರ ಕೇಳ್ಕೊಂಡಿದ್ದಾರೆ, ಯಾರೇ ಅವ್ರ ಹತ್ರ ಹೋಗಿ ತಪ್ಪಾಗಿದೆ ಅದಾಗಿದೆ ಅದಾಗಿದೆ ಅಂತ ಯಾರು ಹೇಳಿಲ್ಲ ಎಷ್ಟರವರೆಗೆ. His order cannot stand the scrutiny of law. ಹೈಕೋರ್ಟಿಗೆ ಹೋದ್ರೆ ಸುಪ್ರೀಂ ಕೋರ್ಟಿಗೆ ಹೋಗದೆ ಇದು ಹೋಗ್ತದೆ ಅನ್ನುವಂತ ಗೊತ್ತಿತ್ತು, ಅದನ್ನು ವಾಪಸ್ ತಗೊಂಡು. ಇದೆಲ್ಲ ಚಟಿ ಅದನ್ನ ನೋಡುವಾಗ ಇದನ್ನ ಯಾಕೆ ಸಸ್ಪೆಂಡ್ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಗೌರ್ಮೆಂಟ್ ಅನ್ನ ಅವ್ರು ಹೇಳಿದಾಗೆ ಕೇಳ್ಕೊಂಡು ಅವರಿಗೆ ಬೇಕಾದಷ್ಟು ಹಣವನ್ನ ಗೌರ್ಮೆಂಟ್ ತೆಗೆದುಕೊಂಡು ಫೋರ್ ಜಿ ಎಕ್ಸಾಮ್ಷನ್ ತೆಗೆದುಕೊಂಡು ದೊಡ್ಡ ರೀತಿಯ ಭ್ರಷ್ಟಾಚಾರದ ಒಂದು ಸುಳಿವು ಎಲ್ಲರಿಗೂ ಸಿಗ್ತಾ ಇದೆ. ಹಾಗಾಗಿ ಇದರ ಬಗ್ಗೆ ನಾವು ತನಿಖೆಯನ್ನ ಕೇಳ್ತಾ ಇದ್ದೇವೆ. ಕೊಡ್ತಾರೆ ಅವರಿಗೆ ಫ್ರೀ ಫುಡ್, ಅದ್ರ ಬಗ್ಗೆ ಲೆಕ್ಕಾಚಾರ ಬೇಕಲ್ಲ, ಸಬ್ಸಿಡೈಸ್ಡ್ ಅಥವಾ ಟೋಟಲಿ ಫ್ರೀಯಾ, ಟೋಟಲಿ ಫ್ರೀ ಅಂತ ಎಷ್ಟು ಖರ್ಚಾಗ್ತದೆ, ಏನಾಗ್ತದೆ, ಗಂಧ ಗಾಳಿ ನಮ್ಗೆ. ಯಾಕಂದ್ರೆ ಆರ್ ಟಿ ವ್ಯಾಪ್ತಿಯಲ್ಲಿ ಇಲ್ಲ ಕೆಲಸ, ಆರ್ ಟಿ I ವ್ಯಾಪ್ತಿಯಲ್ಲಿ ಈಗ ಅದನ್ನ ತರಲೇಬೇಕು.
ನಿಮ್ಮ ಪತ್ರಿಕೆಯಲ್ಲಿ ಇಷ್ಟು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರದ ಲಕ್ಷಾಂತರ ಕೋಟ್ಯಾಂತರ ಭ್ರಷ್ಟಾಚಾರದ ಸುದ್ದಿ ಬರ್ತಾ ಇದೆ. ಹಾಗಾಗಿ ಇದನ್ನ ಆರ್ ಟಿ ಐಗೆ ತರಲೇಬೇಕು. ಮತ್ತೆ ಸಿಟ್ಟಿಂಗ್ ಜಡ್ಜ್ ಇಂದ, ಯಾರು ಸಿಟ್ಟಿಂಗ್ ಜಡ್ಜ್ ಇದ್ದಾರೆ, ಒಬ್ರು ಒಳ್ಳೆ ಸಿಟ್ಟಿಂಗ್ ಜಡ್ಜಿನ ಮೂಲಕ ಇದರ ಎನ್ಕ್ವೈರಿ ಆಗ್ಲೇಬೇಕು. ಇದು ನಮ್ಮ ಕೋರಿಕೆ. ಫೋರ್ ಜಿ ಎಕ್ಸಾಮ್ಷನ್ ಆಗಿತ್ತಂತೂ ನನಗೆ ಇನ್ನೂ ಅರ್ಥನೇ ಆಗ್ತಿಲ್ಲ, ಹೇಗೆ ಸೆಕ್ರೆಟರಿ ಅವರಿಗೆ ಫೋರ್ ಜಿ ಎಕ್ಸಾಮ್ಷನ್ ಕೊಟ್ರಂತ, ಯಾಕೆ ಕೊಟ್ರಂತ? ಟೆಂಡರ್ ಕರಿಬಹುದಿತ್ತಲ್ಲ, ಓಪನ್ ಆಗಿ ಮಾಡ್ಬೋದಿತ್ತು, ಓಪನ್ ಪ್ರೊಸೀಜರ್ ಮಾಡ್ಬೋದಿತ್ತು. ಆ ರೇಟಿಗೂ ಈ ರೇಟಿಗೂ, ಮಾರ್ಕೆಟ್ ರೇಟಿಗೂ ಗೌರ್ಮೆಂಟ್ ಕೋಟಿಗೂ ಅಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ರೆ ಅರ್ಥ ಏನು? ಅಂದ್ರೆ ನಾವು ಆರ್ ಟಿ I ಹಾಕಿದಾಗ ಆರ್ ಟಿ I ಒಳಗೆ ಬರ್ತಾ ಇಲ್ಲ.
ಇದು ಡಿಫರೆನ್ಸ್.
ಈ ಫಸ್ಟ್ ಡಿಫ್ರೆನ್ಸ್ ನಾನು ನಿಮ್ಗೆ ಹೇಳಿದೆ, ಉಳಿದದೆಲ್ಲ ಅದು ನೀವು ಟೋಟಲ್ ಕೋಟ್ಯಾಂತರದಲ್ಲಿ, ಕೋಟ್ಯಾಂತರದಲ್ಲಿ
ಬರ್ದಿದ್ರು ಸದನದಲ್ಲಿ ನೀವು ಕೇಳ್ಬೋದು.
ಹ್ಮ್ ಕೇಳ್ತೇವೆ, ಈಗ ಬರ್ತದೆ, ಈಗ ಅಧಿವೇಶನದಲ್ಲಿ ಕೇಳಿ ಕೇಳ್ತೇವೆ, ಬರ್ತದೆ, ಹಂಡ್ರೆಡ್ ಪರ್ಸೆಂಟ್ ಚರ್ಚೆಗೆ ಬರ್ತದೆ. ಸದ ಸದನದಲ್ಲಿ ಸಹ ಹಾಗೆ ಮಾತಾಡ್ಬೇಕಾದ್ರೂ ಸಹ ಅವರಿಗೆ ಬೇಕಾದಂತ ವಿಷಯ ಮಾತ್ರ ಮಾತಾಡ್ಲಿಕ್ಕೆ ಬಿಡುದು. ಮೂಡದ ವಿಷಯವನ್ನ ನಮ್ಗೆ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ ಸರಿಯಾಗಿ. ಆ ಪರಿಶಿಷ್ಟ ವರ್ಗದ ಆ, ಒಂದು ಅದೇನೆಲ್ಲ ಸ್ಕ್ಯಾಮ್ ಮಾಡಿದಾರೆ ಅದ್ರ ಬಗ್ಗೆ ಸಹ ಮಾತಾಡುವಾಗ ಅದನ್ನ ದಾರಿ ತಪ್ಪಿಸುದು, ಕೋರ್ಟ್ ಅಲ್ಲಿ ಇದೆ ಅಂತ ಹೇಳುದು, ಇದೆಲ್ಲ ಮಾಡ್ತಾ ಇದ್ದಾರೆ. ಕೇಳಿದ್ರೆ ನಾನು ದೊಡ್ಡ ಒಂದು ಆ speaker, ನನಗೆ ಗೊತ್ತಿಷ್ಟು ನಿಮಗೆ ಸರ್ವಜ್ಞ ಸಿಂಡ್ರೋಮ್ ಅಂತ ಇದೆ ಕೆಲವರಿಗೆ. ಸರ್ವಜ್ಞನಿಗೆ ಎಲ್ಲ ತಿಳಿದಂತ ವ್ಯಕ್ತಿ, ಎಲ್ಲ ಜೀವನವನ್ನು ನೋಡಿದವರು. ಇವರು ಕೆಲವರು ಅವರಾಗಿ ವರ್ತಿಸುವಂತ ಪ್ರಯತ್ನ ಮಾಡ್ತಾರೆ, ಅದು ಆಗುದಿಲ್ಲ. ಇವರು ಪ್ರಿಯಾಂಕರ್ಗೆ ಇವರಿಗೆಲ್ಲ ಒಂದು ಸಮಸ್ಯೆ ಇದೆ ಇವರಿಗೆ. ಅವರು ಯೋಚನೆ ಮಾಡು, ನಾವು ನಮ್ಗೆಲ್ಲ ತಿಳಿದಿದೆ, ಎಲ್ಲ ಗೊತ್ತಿದೆ ಅನ್ನುವಂತ ರೀತಿಯಲ್ಲಿ, ಅಂದ್ರೆ ಉಳಿದವರೆಲ್ಲರೂ ಸಹ ಏನು ಗೊತ್ತಿಲ್ಲದಂತ ರೀತಿಯಲ್ಲಿ ವರ್ತಿಸುವುದು. ಅಂದ್ರೆ ಮಾರಲಿ ನಾನೆಲ್ಲೋ ಬೇಗ ಅಪರ್ ಹ್ಯಾಂಡ್ ರೀತಿಯಲ್ಲಿ ಇದೇ ಎನ್ಕ್ವೈರಿ ಆಗಿ ಗೊತ್ತಾಗ್ತದೆ ಇವ್ರದ್ದೆಲ್ಲದು. ಸಭಾಧ್ಯಕ್ಷರ ಸ್ಥಾನ ಲಾಭದಾಯಕ ಹುದ್ದೆ ಅನ್ನುವಂಥದ್ದು ತೋರಿಸಿಕೊಟ್ಟಂತ ಕೀರ್ತಿ speaker ಸಾಹೇಬರಿಗೆ, ಯು ಟಿ ಖಾದರ್ ಅವರಿಗೆ, ಹೆಸರು ಹೇಳ್ತಾ ಇದ್ದೇನೆ ಅವರಾಗ ಡೌಟ್ ಇತ್ತು, ಯು ಟಿ ಖಾದರ್ ಅವ್ರ ಮೇಲೆ ಬಂದಿದೆ. ಇದನ್ನ ಸರಿಪಡಿಸಿಕೊಳ್ಳುವ ಪ್ರಯತ್ನ ಮಾಡುವುದಾದ್ರೆ ಅವರು ಇದರ ಬಗ್ಗೆ ಸಿಟ್ಟಿಂಗ್ ಜಡ್ಜಿನ ಮೂಲಕ ತನಿಖೆಯನ್ನ ಮಾಡಿಸ್ಬೇಕು ಸರ್ಕಾರ.